ಹಾಗಂತ ಹ್ಮ್ ಸಾಕು. ಓಮಿಗೆ ಏನ್ ಕೊಟ್ಟಿದ್ದಾನೆ? I Q P I ಕೊಟ್ಟಿದ್ದಾನೆ. ಇದಕ್ಕೆ ಪ್ರಶ್ನೆ ಏನಪ್ಪಾ ಅಂದ್ರೆ, ಓಮು I Q P I ಆದ್ರೆ S T E M A ಏನು ಅಂತ. ನಾಳೆ ನಂಬರ್ ಸೀರೀಸ್ ಮಾಡಿದ್ವಲ್ಲ, ಏ ಇಲ್ಲಿ ನೋಡ, ಬುಕ್ ಏನ್ ನೋಡ್ತೀನಿ. ಈ ಎರಡು ಪದಗಳ ಮಧ್ಯೆ ಏನೋ ಒಂದು ಲಾಜಿಕ್ ಇದೆ, ಅದನ್ನ ನಾವು ಇಲ್ಲಿಂದ ಹುಡುಕಿ ಇಲ್ಲಿ ಬರೀಬೇಕು. ಓಮ್ ಅಂತ ಕೊಟ್ಬಿಟ್ಟ ಅಲ್ಲಿ, ಆದ್ರೆ ಇದು ಏನು, ಇದು ಇದು ಇದಕ್ಕೆ ಮೀನಿಂಗ್ ಇಲ್ಲ. ಅಟ್ಲೀಸ್ಟ್ ಇದು ಓಮ್ ಅಂದ್ರೆ ಮನೆ ಅಂತ ಏನೋ ಅನ್ಕೋಬಹುದು. ಬಟ್ ಇಲ್ಲಿ ಸ್ಟೀಮ್ ಇದೆ, ಇದು ಒಂದು ಇದು ಇದು ಮೀನಿಂಗ್ಫುಲ್ ಅನ್ಸುತ್ತೆ, ಆದ್ರೆ ಇಲ್ಲಿ ಬೇರೆ ತರ ಇದೆ. I A ಎರಡು ಸರಿ ಕೊಟ್ಟಿದ್ದಾನೆ, ಕ್ಯೂ ಪಿ ಕೊಟ್ಟಿದ್ದಾನೆ. ಹಂಗಾರೆ ನಾವು ಇಲ್ಲಿ ಏನ್ ಬರಿಬೇಕು? ಆಪ್ಷನ್ ಹೇಳು. ಓಮ ಗುಡಿಸ್ಮಂತ ಬರ್ದ್ಬಿಡ್ಲಾ?
A T V H Q T V H Q.
ಹಾ, ಪಿನಾ
ಇಲ್ಲ sir, T
T T sir T.
ಪಿನಾ? ಹಾ,
U
V V sir V Q ಅಲ್ಲ ಸರ್, ವಿ.
H
ನೀನೊಬ್ಳು ಹೇಳು, ಸುಮ್ಮನೆ ನೀವು ದೂರದಿಂದ ಇಬ್ಬಿಬ್ರು ಇರ್ತೀನಿ, ಸರಿ ಹೇಳಿದ್ರೆ ಕನ್ಫ್ಯೂಸ್ ಆಗುತ್ತೆ.
ಟಿ ವಿ ಹಾಂ sir, V H Q.
ಟೀನಾ? ಹಾ,
T U F N N
F N ಹಾ
T U H U H
ಹಾ H U
Q Q
Q
ಕ್ಯೂನಾ
T V G
T V
T. ಹ್ಮ್
G
G P.
ಕೊಟ್ರೆ ಏನ್ ಹುಡ್ಕೋದು? ಒಂದ್ ಮಾರ್ಕ್ಸ್ ಬೇಕು ನಮ್ಗೆ, ಆದ್ರೆ ಏನ್ ಹುಡ್ಕೋದು ಹಿಂಗ್ ಕೊಟ್ಬಿಟ್ರೆ? ಈಗ ನೋಡ್ರಿ, ಎರಡ್ ಸರಿ ಐ ಐತಿ, ಇಲ್ಲೆಲ್ಲ ಎಲ್ಲಾದ್ರೂ ಎರಡು ಐತಾ? ಯಾವ್ದು ಇಲ್ಲ. ಇಲ್ಲಿ ಒಂದೇ ಟಿ ಇದೆ, ಇಲ್ಲಿ ಪಿ ಇದೆ, ಇಲ್ಲಿ ಟಿ ಇದೆ, ಇಲ್ಲಿ ಪಿ ಕ್ಯೂ ಇದೆ, ಇಲ್ಲಿ ಟಿ ಇದೆ, ಎನ್ ಇದೆ, ಟಿ ಇದೆ, ಕ್ಯೂ ಇದೆ. ಮತ್ತೆ ಇಂಥದ್ದೆಲ್ಲಿ ತರೋದು ನಾವು? ಇಲ್ಲಿಲ್ಲ ಆಪ್ಷನ್ ಅಲ್ಲಿ. ಈ ತರ ನಾವು ಬರೆಯೋಕೆ ಹೋದ್ರೆ ಮಾರ್ಕ್ಸ್ ಕೊಡಲ್ಲ. ನಾವು ಬರೆಯೋದು ಇದು ನಾಲ್ಕರಲ್ಲೇ ಬರೀಬೇಕು. ಹ್ಮ್
T U F
ಹಂಗೆ ಹಾ ಕರೆಕ್ಟ್ ಅದ. ಇಲ್ಲಿ ಹೋಮ್ ಇದೆ, ಹೋಮ್ ಒಳಗಡೆ ಟಿಫನ್. ಅವನೇನೋ ಒಂದು ಐಡಿಯಾ ಮಾಡಿದಾನೆ, ಇದು ನಾನು ಹೇಳ್ತೀನಿ ಹಂಗಾರೆ.
ಅದೇ
ಈ ಎರಡರಲ್ಲಿ ಮಧ್ಯೆ ಅಲ್ವಾ ನಾ ಈಗ ಸರ್ ನಂಬರ್
I Q P ಅಂತ ಇದೆ ನೋಡಿ ಸರ್. ಆ ವರ್ಡ್ಸ್ ಅದ್ರಲ್ಲಿಲ್ಲ ಸರ್.
ಅವನು ನಾವೆಲ್ಲ ಏನ್ ಮಾಡಿದ್ವಿ ಇಲ್ಲಿ ತನಕ ಲೆಕ್ಕ?
ನಾಳೆ.
Plus two plus three plus four plus five minus one minus two minus three multiply ಮಾಡಿದ್ವಿ, ಆ್ಯಡ್ ಮಾಡಿದ್ವಿ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿದ್ವಿ ನಂಬರ್ ಸೀರೀಸ್ನ. ಇದನ್ನು ಹಂಗೆ ಏನೋ ಒಂದು ಮಾಡಿದಾನೆ, ನಮಗೆ ಗೊತ್ತಿಲ್ಲ ಅಷ್ಟೇ. ಪ್ರಶ್ನೆಗಳು ಎಲ್ಲ ತರಲೆ ತರ ಇರ್ತದೆ, ನಮಗೆ ಗೊತ್ತಾಗ್ಬೇಕು, ಗೊತ್ತಾಯ್ತಾ? ಅಂದ್ರೆ ಇದ್ರ ಎರಡರಲ್ಲಿ ಏನೋ ಇದೆ ಅಂತ. ಹೆಚ್ಚಾದ್ಮೇಲೆ ಏನಿದೆ?
ಅಲ್ಲ ಇಲ್ಲ, ಇವು ಎರಡರ ಮಧ್ಯೆ ಎಚ್ ಆದ್ಮೇಲೆ ಏನ್ ಬರುತ್ತೆ?
I.
ಕರೆಕ್ಟಾ? ಒಂದು ಐಡಿಯಾ ಸಿಕ್ತು. ಹಿಂಗ್ ಹುಡುಕ್ಬೇಕು, ಇಲ್ಲೇ ಸಿಗೋದು.
ಹಾ ಸರ್, ಓ ಸರ್
P
ಏ ಇರೋ, ಓ ಆದ್ಮೇಲೆ P, ಆಮೇಲೆ ಕ್ಯೂ.
P. Q.
ಎಡೆ ಬಂತ? ಇಲ್ಲಿ ಎಂ ಆದ್ಮೇಲೆ ಎಲ್ಲ M N O ಅದಾದ್ಮೇಲೆ ಪಿ.
L. N. N. O. P.
ಹೇಳಿಲ್ಲ, ಅವರೆಲ್ಲ ತಾತಗಳು ಇರ್ತಾರೆ, ಕ್ವಶನ್ ರೆಡಿ ಮಾಡೋರು, ಅಷ್ಟು ಎಕ್ಸ್ಪರ್ಟ್ ಇರ್ತಾರೆ. ಏನೋ ಒಂದು ಲಾಜಿಕ್ ಇಟ್ಟಿರ್ತಾರೆ, ನಮಗೆ ಗೊತ್ತಿರಲ್ಲ ಅಷ್ಟೇ. ಅದನ್ನೇ ಹುಡುಕ್ಬೇಕಾಗಿರೋದು. ಅದಕ್ಕೆ ಒಂದು ಮಾರ್ಕ್ಸ್ ಕೊಡೋದು ಅವರು. ಎಚ್ ಐ ಓ ಪಿ ಆದ್ಮೇಲೆ Q, M N O P, ಆಮೇಲೆ ಇ ಆದ್ಮೇಲೆ
I.
ಹಾ ಎಷ್ಟು ಬರ್ಬೇಕಿಲ್ಲಿ?
F H I.
E F G H I, H ಆದ್ಮೇಲೆ ಐ. ಇಲ್ಲಿ ನೋಡಪ್ಪ ಆನ್ಸರ್. ಏನ್ ಅರ್ಥ ಆಯ್ತು ಈಗ ನಿಮಗೆ? ಏನೇನಾ ಅಲ್ಲೋ, ಎರಡರ ಮಧ್ಯೆ ಏನ್ ಅರ್ಥ ಆಯ್ತು ಈಗ? ನಾನೇ ಹೇಳ್ತಾ ನೋಡಿ, ಈಗ ಅವಿಭಾಜ್ಯ ಸಂಖ್ಯೆ ಅನ್ನಲ್ಲ ಆಗ್ಲೇ ಹಂಗೆ ಏನೋ ಒಂದ್ ಐತಿ ಇದ್ರಲ್ಲಿ. ತಲೆ ಎಲ್ಲ ಹೋಲಿಲ್ಲ, ಹೆಚ್ಚು ಬರ್ತದ ಹೋಲಿಲ್ಲ. ಆಗ್ಲೇ ಸಂಖ್ಯೆಗಳಲ್ಲಿ ಅವಿಭಾಜ್ಯ ಸಂಖ್ಯೆ ಅಂತ ಹೆಂಗ್ ಕಂಡಿಡ್ದವಲ್ಲ, ಹಂಗೆ ಇದ್ರಲ್ಲಿ ಏನೋ ಒಂದು ಲಾಜಿಕ್ ಇದೆ. ಲಾಜಿಕ್ ಏನ್ ಗೊತ್ತಾಯ್ತಾ? ಎಚ್ ಅಲ್ಲಿ ಏನಿದೆ? ಸೊನ್ನೆ ಇದೆ. ಓಲ್ ಏನಿದೆ? ಒಂದಿದೆ. ಎಂ ಅಲ್ಲಿ ಏನಿದೆ?
ಎರಡು.
ಎರಡಿದೆ. ಇ ಎಲ್ ಏನಿದೆ?
ಮೂರು.
ಮೂರು.
Sir, answer T V H Q sir.
ಒಂದು ಎರಡು.
ಇದು ಬಹಳ ಅರ್ಜೆಂಟ್ ಅಲ್ಲಿ ಇದೆ, ಫಸ್ಟ್ ತಿಳ್ಕೊಳ್ಳ ಏನಂತ. ಫಸ್ಟ್ ಇದನ್ನ ಕ್ಲಿಯರ್ ಮಾಡ್ಕೋ. ಇದು ಕ್ಲಿಯರ್ ಆದ್ರೆ ಇಲ್ಲಿ ಜಂಪ್ ಆಗ್ಬೋದು ನೀನು. ಇದೇ ಕ್ಲಿಯರ್ ಇಲ್ಲ ಅಂದ್ರೆ ನಾವೆಲ್ಲ ನಿನಗೆ ಅಷ್ಟೇ ಸೊನ್ನೆ.
Sir, ಅದು ಮಾಡ್ತದೆ ಇವಾಗ ಮಾಡ್ತದೆ ಸರ್.
ಹಾ ಮಾಡು ಆಯ್ತಾ? ಫಸ್ಟ್ ಅರ್ಥ ಮಾಡ್ಕೋ. ಫಸ್ಟ್ ತಲೆ ಕ್ಲಿಯರ್ ಆಗಿ ಕುತ್ಕೊಂಡ್ಬಿಟ್ರೆ ಸಾಯೋವರೆಗೆ ಯಾರು ಇದರಿಂದ ಹೊಡೆದು ಹತ್ಕೊಂಡು ಹೋಗಲ್ಲ. ನಿನ್ ಪುಸ್ತಕ ಹತ್ಕೊಂಡು ಹೋಗ್ಬೋದು, ಇಲ್ಲಿಂದ ಯಾರನ್ನ ಎತ್ಕೊಂಡು ಹೋಗ್ತಾರ? ಹಾ, ಅದಕ್ಕೆ ಪುಸ್ತಕದ ಬರೆಯೋದು ಕಮ್ಮಿ ಮಾಡ್ರಿ, ಇಲ್ಲಿ ಜಾಸ್ತಿ ಸ್ಟೋರ್ ಮಾಡ್ರಿ. ಹಂಗೆ ಮೊಬೈಲಲ್ಲೆಲ್ಲ ಸ್ಟೋರ್ ಸ್ಟೋರ್ ಮಾಡ್ತಿರಲ್ಲ ಫೋಟೋಗಳು, ನೆಕ್ಸ್ಟ್ ಬೇಕಾಗ್ತದೆ ಅಂತ, ಹಂಗೆ ಇಲ್ಲಿ ಸ್ಟೋರ್ ಮಾಡ್ರಿ ಇದನ್ನೆಲ್ಲ, ಕೆಲಸ ಬರುತ್ತೆ. ಇಲ್ಲಿ ಲಾಜಿಕ್ ಇರೋದೇನಪ್ಪಾ ಅಂದ್ರೆ ಹೆಚ್ಚು ಮತ್ತೆ ಮೊದಲನೇ ಅಕ್ಷರ ಯಾವುದು? ಎಲ್ಲೈತದು? I.
I.
ಹೆಚ್ಚು ಮತ್ತು ಐ ಮಧ್ಯೆ ಏನು ಇಲ್ಲ ಅಂದ್ರೆ ಸೊನ್ನೆ. ಓ ಮತ್ತು ಕ್ಯೂ ಮಧ್ಯೆ ಏನಿದೆ? ಒಂದು ಅಕ್ಷರ ಇದೆ. ಎಂ ಮತ್ತೆ ಪಿ ಮಧ್ಯೆ ಎರಡು ಅಕ್ಷರ ಇದೆ. ಇ ಮತ್ತು ಐ ಮಧ್ಯೆ ಎಷ್ಟು ಅಕ್ಷರ ಇದೆ? ಮೂರು ಅಕ್ಷರ ಇದೆ.
ಮೂರು.
ಸೊ ನಾವಿದನ್ನ ಫಾಲೋ ಮಾಡ್ಬೇಕು. ಎಸ್ ಆದ್ಮೇಲೆ ಏನ್ ಬರುತ್ತೆ?
ಟಿ ಬರುತ್ತೆ, ಕರೆಕ್ಟಾ?
ಹಾ ಸರ್.
ಯಾಕಂದ್ರೆ ನಮ್ದಿಲ್ಲಿ ಜೀರೋ ಇದೆ. ಟಿ ಒಂದು ಎರಡು ಮೂರು ನಾಲ್ಕು ಯಾವ್ದು ತಗೊಂತೀಯ?
You sir A
ನೀನ್ ತಗೊಳಕ್ ಬರಲ್ಲ ಈಗ, ನಿನಗಿನ್ನ ಡಿಸೈಡ್ ಆಗಿಲ್ಲ ಯಾವ್ದು ಅಂತ.
ಹ್ಞೂ ಸರ್, ನಾಲ್ಕು.
ಹ್ಮ್
ಸರ್
ಲೋ ನಾಲ್ಕರಲ್ಲೂ ಟಿ ಇದೆ ಅಲ್ಲ, ಆದ್ರೆ ನೀನ್ ಇಲ್ಲಿ ತೀರ್ಮಾನಕ್ಕೆ ಬರಕ್ ಆಗಲ್ಲ.
Sir sir E ಆದ್ಮೇಲೆ ಎಫ್, ಎಂ ಆದ್ಮೇಲೆ N.
ಅದನ್ನೇ ಅದನ್ನೇ ನಾನು ಹೇಳ್ತಾ ಇರೋದು. ನೀನು ಟೀದಲ್ಲಿ ಡಿಸೈಡ್ ಮಾಡಕ್ ಆಗಲ್ಲ. ನಮ್ದು ಎಷ್ಟನೇದೇನು, ಓ ಆದ್ಮೇಲೆ ಎಷ್ಟಿದೆ? ಪಿ ಇದೆ ಒಂದು. ಏನಾಯ್ತು ಅಲ್ಲೇನಿದೆ? ಅಲ್ಲಿ ಏನಾದ್ರು ಕೂತ್ಕೊಂಡಿದೆ. ಓ ಆದ್ಮೇಲೆ ಎಷ್ಟು ಗ್ಯಾಪ್ ಇದೆ?
ಒಂದು.
ಒಂದ್ ಅಕ್ಷರ ಗ್ಯಾಪ್ ಇದೆ. ವಿ ಆದ್ಮೇಲೆ ಟಿ ಆದ್ಮೇಲೆ ನಾ ಏನು?
U.
You ಆದ್ಮೇಲೆ ವಿ. ವಿ ಇದೆ, ಯು ಇದೆ, ಯು ಇದೆ, ಇಲ್ಲಿ ವಿ ಇದೆ ಅಲ್ಲ. ಹಂಗೆ ಜಂಪ್ ಆಗ್ಬಿಡೋದಲ್ಲ, ಅದನ್ನೇ ನಾನು ಹೇಳೋದು ಜಂಪ್ ಆಗ್ಬೇಡ್ರಿ ಅಂತ.
B
ತಲೆ
ಇಲ್ಲ sir. A sir answer.
A A.
A sir. A sir.
ಮೊದಲೇ ಅಕ್ಷರ ಡಿಸೈಡ್ ಆಗಿಲ್ಲ, ಇಲ್ಲಿ ಬಿ ಅಂತೆ. ನೆಕ್ಸ್ಟ್ ಏನ್ ನಮ್ದು ಕ್ವಶನ್ ಇರೋದ್ರಲ್ಲಿ I. I ಆದ್ಮೇಲೆ ಏನು ಒಂದು ಗ್ಯಾಪ್ ಬೇಕು ಟಿ ಆದ್ಮೇಲೆ, ಕರೆಕ್ಟಾ?
ಹಾ ಸರ್.
ಟಿ ಯು ಇಲ್ಲಿ ವಿ ಬರುತ್ತೆ.
ಬಿ. ಹಾ ಸರ್.
ವಿ ಎರಡರಲ್ಲಿ ಇದೆ ಅಲ್ಲ, ಇಲ್ಲಿ ಇದೆ ಇಲ್ಲಿದೆ, ಯಾವ್ದು ತಗೊಂತೀಯ?
ಸರ್ ಒಂದೇ ಸರ್. ಒಂದೇ.
ಹ್ಞೂ, ಅದಕ್ಕೆ ಅವ್ರು ಕೊಡೋದು ಹಿಂಗೆ ಕನ್ಫ್ಯೂಸ್ ಮಾಡ್ಲಿ ಅಂತ ಹಿಂಗ್ ಕೊಡ್ತಾರೆ. ನೀನ್ ಇಲ್ಲಿ ನೀನ್ ಇಲ್ಲಿ ತೀರ್ಮಾನ ಮಾಡಬಾರ್ದು, ಹಂಗಾಗಿ ನಿಮ್ ಮಾರ್ಕ್ಸ್ಗಳು ಹೋಗೋದು. ನಿಮಗೆ ಕ್ಲಿಯರ್ ಇರಲ್ಲ ಇನ್ಫಾರ್ಮೇಶನ್. ಎರಡು ಸೆಕೆಂಡಿಗೋಸ್ಕರ ಒಂದ್ ಮಾರ್ಕ್ಸ್ ಹಾಳು ಮಾಡ್ಕೊಂತೀವಿ. ಇಲ್ಲಿ ಎರಡು ಕಡೆ ವಿ ಕೊಟ್ಟಾಗ ನೀನ್ ತೀರ್ಮಾನ ಮಾಡಬಾರ್ದು. ನೆಕ್ಸ್ಟ್ ಸಂಖ್ಯೆ ಯಾವ್ದು ಬರುತ್ತೆ ಅದ್ರ ಮೇಲೆ ತೀರ್ಮಾನ ಆಗುತ್ತೆ ಯಾವ್ದು ಆನ್ಸರ್ ಅಂತ. ಮೂರನೇ ಸಂಖ್ಯೆ ನಮ್ಗೇನು ಹೇಳ್ತಾ ಇದೆ? ಎರಡು ಬೇಕು ಗ್ಯಾಪ್, ಕರೆಕ್ಟಾ? ಎಂ ಮತ್ತು ಪಿ ನಡುವೆ ಎಷ್ಟಿದೆ?
ಎರಡು.
ಎನ್ ಓ ಇದೆ, ಎರಡಿದೆ. ಹಂಗಾದ್ರೆ ನಮ್ಮ ಮೂರನೇ ಅಕ್ಷರ ಯಾವುದು? ಇ. ಇ ಆದ್ಮೇಲೆ ಎರಡು ಅಕ್ಷರ ಏನ್ ಬರುತ್ತೆ?
ಎಫ್.
ಎಫ್. ಎಫ್ ಆದ್ಮೇಲೆ G.
G.
ಇಲ್ಲೇನ್ ಬರ್ಬೇಕು?
H.
H.
H ಬರ್ಬೇಕು. ಎಚ್ ಇಲ್ಲಿದೆ, ಎಚ್ ಇಲ್ಲಿನೂ ಇದೆ. ಏನ್ ಮಾಡೋದು?
ಒಂದೇ ಸರ್.
ಎಲ್ಲೈತಲ್ಲ ಎಚ್?
ಒಂದೇ ಸರ್ ಆನ್ಸರ್.
Sir, ಅಲ್ಲಿ ಟಿ ಪಕ್ಕದಲ್ಲಿ ವಿ ಬರ್ಬೇಕಲ್ಲ ಸರ್.
ಇಲ್ಲ ಸರ್.
ಸರ್, ಮೂರು ಅಕ್ಷರ ಎಂ ಎನ್ ಓ
ಸರ್.
ನಾನು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಇಲ್ಲಿ ಎರಡು ಥ್ರೂ ಆಗಿದೆ, ನಾವ್ ಇದನ್ನ ಯಾಕೆ ತಗೊಂತಾ ಇದೀವಿ?
ಹಾ ಸರ್, ಆಗಿದೆ ಸರ್. ಮೇಲೆ ಫಸ್ಟ್.
ನಾನ್ ನಿಮಗೆ ಅದನ್ನೇ ಹೇಳ್ತಾ ಇರೋದು, ಅದನ್ನೇ ಅರ್ಥ ಮಾಡ್ಕೋಬೇಕು ಅಂತ. ನಮಗೆ ಹೆಚ್ಚು ನಾವು ತಗೊಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾವೆರಡು ಆಲ್ರೆಡಿ ಪಾಸ್ ಮಾಡ್ಬಿಟ್ಟಿದ್ದೀವಿ, ಇದೆ ಅಂತ ಡಿಸೈಡ್ ಮಾಡಿದೀವಿ ಆಲ್ರೆಡಿ.
ಹಾ ಸರ್.
ಎರಡು ಇಲ್ಲಿಲ್ಲ ಯಾವ್ದ್ರಲ್ಲೂ. ನಮಗೆ ಮೂರನೇ ಸಂಖ್ಯೆ ಇದು ಬೇಕಾಗಿರೋದು, ಇ ಎಚ್ ಬೇಕಾಗಿಲ್ಲ, ಯಾಕಂದ್ರೆ ಎರಡು ನಮಗೆ ಸಂಬಂಧ ಇಲ್ಲ, ರಾಂಗ್ ಆನ್ಸರ್ ಇದು. ಹಂಗಾಗಿ ಈ ಹೆಚ್ಚು ಸರಿ, ಹೆಚ್ಚು ಇಲ್ಲಿ ತಗೊಂಡಿದ್ದೀವಿ. ನೆಕ್ಸ್ಟ್ ಕ್ಯೂ ಸರಿನಾ ಅನ್ನೋದನ್ನ ಡಿಸೈಡ್ ಮಾಡ್ಬೇಕು. ಯಾವಾಗ? ಮನೆಯಾಗಿದ್ದಾಗ, ಅಲ್ಲಿ ಎಕ್ಸಾಮ್ ಇದ್ದಾಗಲ್ಲ. ಎಕ್ಸಾಮ್ ಅಲ್ಲಿ ಹಿಂಗೆ ಬರಿಬೋದು, ಮೂರ್ ಅಕ್ಷರ ಆದ್ಮೇಲೆ ನೀವು ಡೈರೆಕ್ಟ್ ಆಗಿ ಬರಿಬೋದು, ಪ್ರಾಬ್ಲಮ್ ಇಲ್ಲ. ಮನೇಲಿದ್ದಾಗ ನೀವು ಒಂದ್ಸರಿ ಇದನ್ನ ಲೆಕ್ಕ ಮಾಡ್ಕೋಬೇಕು. ಅಂದ್ರೆ ಇಲ್ಲಿ ಎಷ್ಟು ಬೇಕು, ಹೀಗೆ ಮತ್ತು ಹೇಗೆ ಎಷ್ಟು ಗ್ಯಾಪ್ ಇದೆ?
ಮೂರು. ಹಂಗಾರೆ ನಮ್ಮ ಕೊನೆ ಅಕ್ಷರ ಯಾವುದು? ಎಂ. ಎಂ ಆದ್ಮೇಲೆ
N O P Q.
ಅದನ್ನ ಹೇಳೋದು. ಕಲ್ತ್ರೆ ಖುಷಿ ಆಗುತ್ತೆ, ತಿಂದ್ರೆ ಅಷ್ಟೇ ಖುಷಿ ಆಗುತ್ತೆ, ಆಮೇಲೆ ಹೋಗ್ಬಿಡುತ್ತೆ. ಇದು ಲೈಫ್ ಟೈಮ್ ಖುಷಿ ಆಗುತ್ತೆ. ನಾವು ಬರ್ಕಂತ ನೋಡಿ, ಕುವೆಂಪು ಹೋಗ್ಬಿಟ್ಟಿದಾರಲ್ಲ, ಸತ್ ಮೇಲೆ ಏಳು ಏನೋ ಕುವೆಂಪುಗೆ ಅವ್ರ ಹೆಸರನ್ನ ಫುಲ್ ಮಾಡೋಣ ಅಂತ. ಈಗ ಏನ್ ನಡೀತಾ ಇದೆ ಅನ್ನೋ ಗೊತ್ತಿಲ್ಲ, ಬರ್ಕಂತ ಅರ್ಧ ಗಂಟೆ ಬಿಟ್ಕೊಳ್ಳಿ, ಏನೂ ಗೊತ್ತಾಗಲ್ಲ. ಅದನ್ನ ಹೇಳೋದು. ಟಿವಿ ನೋಡ್ಬೇಕಾದ್ರೆ ತಿನ್ನಕ್ಕೂ ಟೈಮ್ ತಗೊಳಲ್ಲ, ಹಂಗೆ ನೋಡ್ತಾ ಇರ್ತೀವಿ. ಇಲ್ಲಷ್ಟು ಇಂಪಾರ್ಟೆಂಟ್ ಲಾಜಿಕ್ ಹೇಳ್ತಾ ಇದೀನಿ. ಇಷ್ಟು ಪ್ರಶ್ನೆಗಳು ಅವರೆಲ್ಲ ಕನ್ಫ್ಯೂಷನ್ ಕೊಟ್ಟಿದ್ದಾರೆ. ನೀವು ಯಾವ್ದೋ ಒಂದು ಹಾಕ್ಬಿಟ್ಟು ನೀವು ಫೇಲ್ ಆಗಲಿ ಅಂತ ಈಗ ಮಾಡಿದಾರೆ ಅವರು. ಇಲ್ಲಿ ಎಲ್ಲಿ ಹೇಳ್ಕೊಡ್ತಾ ಇದ್ದಾರೆ, ಅಲ್ಲಿ ಬರ್ಕೊಂತಾರೆ. ಈಗ ಬರ್ಕೊಂಡ್ರೆ.